ನಾಳೆನೇ ನಾಮಕರಣ. ಇವತ್ತು ಲಾಸ್ಟ್ ಡೇ ಯಾ ಪ್ರಿಪ್ರೇಷನ್ಸ್ ಹೇಗಾಗುತ್ತೆ ನೋಡೋಣ. ಇವತ್ತೊಂದೇ ದಿವಸ ಇರೋದು. ಎಷ್ಟು ತಿಂಗಳಿಂದ ನಾಮಕರಣ ಪ್ರಿಪ್ರೇಷನ್ಸ್ ಮಾಡಬೇಕು ಮಾಡಬೇಕು ಅದು ಮಾಡ್ಬೇಕು ಇದು ಮಾಡ್ಬೇಕು ಅನ್ಕೋತಾನೆ ಇದ್ವಿ. ಆಗಲೇ ಇಲ್ಲ, ಇವತ್ತು ಫೈನಲ್ ಆಗಿ ಲಾಸ್ಟ್ ಡೇ ಬಂದಿದೆ. ಇವತ್ತು ಮಾಡ್ಕೊಂಡ್ಲೇಬೇಕಾಗುತ್ತೆ. ಬೆಳಗ್ಗೆನೇ ತರಕಾರಿ ಎಲ್ಲ ಬಂತು. ನಾಳೆಗೆ ಏನೇನು ತರಕಾರಿ ಬೇಕಲ್ಲ ಅದೆಲ್ಲ ಹಸ್ಬೆಂಡು ಫ್ರೆಂಡ್ ಇದಾರಂತೆ ನಾ ಏನದು ಮಾರ್ಕೆಟಲ್ಲೇ. ಸೊ ಅವ್ರಿಗೆ ಹೇಳಿದರು ಎಲ್ಲ ತರಕಾರಿ ಬಂದಿದೆ, ಸೊ ಎಲ್ಲನೂ ಕೆಳಗಡೆ ಇಳಿಸಿ ಇಳಿಸ್ಕೊಂಬಿಡು, ಕೆಳಗಡೆ ಇಟ್ಬಿಡು, ಆಮೇಲೆ ಬಂದು ಸಂಜೆ ತೊಗೊಂಡೋಗಿ ಕೊಡೂರಂತೆ ಅಂತ ಹೇಳಿದ್ರು ಹಸ್ಬೆಂಡು. ಸರಿ ಅಂದ್ಬಿಟ್ಟು ಇಳಿಸಿದಿರಿ. ವಿಡಿಯೋ ಮಾಡೋಕ್ಕಾಗಿಲ್ಲ, ಪರಿಚಯ ಅವರು ತಂದ್ಕೊಟ್ಟಿದ್ದು. ಸೊ ಅವ್ರಲ್ಲಿ ಮುಂದೆ ಎಲ್ಲ ವಿಡಿಯೋ ಮಾಡೋಕೆ ನಂಗೆ ಅಷ್ಟು ಕಂಫರ್ಟಬಲ್ ಆಗಿರಲ್ಲ ಅಂದ್ಬಿಟ್ಟು ತರಕಾರಿ ಎಲ್ಲ ಕೆಳಗಡೆ ಇಟ್ಬಿಟ್ಟಿದ್ದೀವಿ. ಈಗ ತಮ್ಮ ಅದೇ ಫೋನ್ ಮಾಡ್ತೀರ ಅವರು, ಅವಾಗ ತೊಗೊಂಡೋಗಿ ಕೊಡ್ರಿ ಅಂತ ಹೇಳಿದ್ದಾರೆ. ತಮ್ಮ ಮತ್ತು ಇಂದು ಅಪ್ಪ ಎಲ್ಲರೂ ಕೂಡ ಬಂದರು ಬೆಳಗ್ಗೆನೆ. ಎಲ್ರಿಗೂ ದೋಸೆ ಪಲ್ಯ ಚಟ್ನಿ ಎಲ್ಲ ಮಾಡಿಟ್ಬಿಟ್ಟಿದಾರಮ್ಮ. ಬಂದರೆ ಯಾರಾದರೂ ದೋಸೆ ಹಾಕೊಂಡು ಹಾಕೊಳ್ಳಿ ಮಧ್ಯಾಹ್ನಕ್ಕೆ ಅಂತ ಕಾಳು ಸಾರು ಕೂಡ ಮಾಡಿಟ್ಟಿದ್ದಾರೆ. ಇನ್ನು ನಮ್ಮ ವಿಶ್ವ ಮತ್ತು ನಮ್ಮ ಆಂಟಿ ಕೂಡ ಬರ್ತೀನಿ ಅಂತ ಹೇಳಿದ್ದಾರೆ. ಸ್ವಲ್ಪ ಲೇಟ್ ಆಗುತ್ತೆ ಬರ್ತೀನಿ ಅಂದಿದ್ದಾರೆ. ನನ್ನ ತಂಗಿಯವರು ಕೂಡ ಬರ್ತಾರೆ, ಅವರು ತುಂಬ ಲೇಟ್ ಆಗುತ್ತೆ ಅಂತ ಅನ್ಕೋತೀನಿ. ಅವ್ರ ಆಫೀಸೆಲ್ಲ ಮುಗಿಸ್ಕೊಂಬರುವಂಥದ್ದು. ಅತ್ತೆ ಕೂಡ ಬರ್ತೀನಿ ಅಂತ ಹೇಳಿದ್ರು. ಏನು ಗಂಜಲ ಅದೆಲ್ಲ ಏನೇನೋ ಬೇಕಿತ್ತು ಅದನ್ನೆಲ್ಲ ಹೇಳಿದ್ದೆ. ತೋಟದಲ್ಲಿ ಏನೋ ಕೆಲಸ ಇದೆ ಹೋಗ್ತೀನಿ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀನಿ. ನಮ್ಮ ನಾದಿನಿಯವ್ರು ಬರ್ತಾರಂತ ಅವ್ರ ಕೈಲಿ ಎತ್ತು ಕಳಿಸ್ತೀನಿ ಅಂತ ಹೇಳಿದ್ರು. ಸರಿ ಆಯಿತು ಅಂತ ಹೇಳಿದೆ. ನನ್ನ ತಮ್ಮ ಇವಾಗ ಅವ್ನ ಮಗನ ಡ್ರೆಸ್ ತೊಗೋಬೇಕಂತೆ, ಬಾ ಹೋಗ್ಬಿಟ್ಟು ಬರೋಣ ಕೋಲಾರ ಒಳಗೆ ಅಂತ ಹೇಳ್ತಾ ಇದ್ದಾನೆ. ಹೋಗ್ಬಿಟ್ಟು ಬಾರೋ ನೀನು ಅಂದರೆ ಬಾ ನೀನು ಅಂತ ಇದ್ದಾನೆ. ನನಗೂ ಕೆಲಸ ಇದೆ, ಹೂವು ಎಲ್ಲ ತೊಗೊಬರ್ಬೇಕು, ಹೋಗೋಣ ಬನ್ನಿ ಹಿಂಗಾಗುತ್ತೆ ಅಂತ ಏನೇನು ತೊಗೊಂಡು ಬರ್ತೀವಿ. ಅದಾದಮೇಲೆ ತುಂಬ ಅಂದರೆ ತುಂಬ ಪ್ರಿಪ್ರೇಷನ್ಸ್ ಇದೆ. ಗಿಫ್ಟ್ ರಿಟರ್ನ್ ಗಿಫ್ಟ್ಸ್ ಎಲ್ಲ ಏನೂ ಪ್ಯಾಕ್ ಮಾಡಿಲ್ಲ. ಮತ್ತು ತೆಂಗಿನಕಾಯಿ ಎಲ್ಲ ತೊಗೊಂಬಂದಿಟ್ಟಿದ್ದಾರೆ, ಅದನ್ನೆಲ್ಲನೂ ಕೂಡ ಪ್ಯಾಕ್ ಮಾಡಬೇಕು. ತಿಂಡಿಗಳೆಲ್ಲ ಪ್ಯಾಕ್ ಮಾಡಬೇಕು. ಇವತ್ತೆಷ್ಟು ಕೆಲಸಗಳಿದೆ ಅಂದರೆ ಸಿಕ್ಕಾಪಟ್ಟೆ ಕೆಲಸಗಳಿದೆ. ಅಮ್ಮ ಅಮ್ಮ ಮತ್ತು ಇಂದು ನನ್ನ ತಮ್ಮ ಅಪ್ಪ ಎಲ್ಲ ಕೂಡ ರಾತ್ರಿಗೆ ಮದುವೆಗೆ ಬೇರೆ ಹೋಗ್ಬೇಕಂತೆ. ಹಾಂ, ಎಷ್ಟು ಕೆಲಸಗಳಿದೆ ಗೊತ್ತಾ ಸೀರಿಯಸ್ ಆಗಿ. ಸ್ಯಾರಿ ಎಲ್ಲ ಪಿನ್ ಮಾಡಿ ಇಡಬೇಕಿನ್ನೂ. ನಾನು ಐರನಿಂಗ್ ಏನು ಮಾಡಿದ್ದಲ್ಲ ಅದನ್ನೆಲ್ಲ ನೀಟಾಗಿ ಐರನ್ ಮಾಡಿ ಇಟ್ಬಿಡೋಣ ಇವಾಗ ಅಂತ. ವಿಶ್ವ ಬಂದ್ಮೇಲೆ ಮಾಡೋಣ ಅಂದ್ಕೊಂಡೆ, ಅವ್ನು ಬರೋದು ತುಂಬ ಲೇಟ್ ಆಗೋ ಥರ ಇದೆ. ಒಂದು ಸ್ವಲ್ಪ ರೆಡಿ ಮಾಡಿಟ್ಟಿರ್ತೀನಿ, ಅವ್ನು ಬಂದಮೇಲೆ ನೋಡ್ಕೊಂಡು ಮಾಡ್ಕೊಳ್ಳೋಣ. ಹಾಂ, ಹೆಂಗಾಗುತ್ತೆ ಏನು ಅಂತ ನೋಡೋಣ ಬನ್ನಿ. ಆ್ಯಕ್ಚುಲಾಗಿ ಒಳಗೆ ಹೋಗಿ ಬರೋಷ್ಟರಲ್ಲಿ ಎಷ್ಟೊತ್ತಾಗುತ್ತೆ, ಮಳೆ ಬೇರೆ ಬರೋ ಥರ ಇದೆ. ಸಿಟಿ ಒಳಗೆ ಹೋಗಿ ಅಲ್ಲಿ ಎಷ್ಟು ಮತ್ತೆ ವ್ಲಾಗ್ ಆಗುತ್ತೆ ನೋಡೋಣ, ಮಾಡಿದ್ರೆ ಮಾಡ್ತೀನಿ. ಬನ್ನಿ ಹೆಂಗಾಗುತ್ತೆ ನೋಡೋಣ.
ಇಲ್ಲಿ ನಾವು ಸಿಟಿ ಒಳಗೆ ಹೋಗಿ ಎಲ್ಲ ಏನದು ಹೂವು ಮತ್ತು ನನ್ನ ತಮ್ಮ ಮಗುಗೆ ಡ್ರೆಸ್ ಬೇಕು ಅಂತಂದ ಅದನ್ನೆಲ್ಲ ತೊಗೊಂಡು ಬರೋಷ್ಟರಲ್ಲಿ ನಮ್ಮ ನಾದಿನಿಯವ್ರು ಕೂಡ ಬಂದಿದ್ದರು. ಸೊ ಊರಿಂದನೆಲ್ಲ ಐಟಮ್ಸ್ ಹೇಳಿದ್ನಲ್ಲ, ಇಲ್ಲೇ ಇದು ಊರಲ್ಲಿ ಅವರು ಬಂದಿದ್ದರು. ಹೂವು ಎಲ್ಲ ತೊಗೊಂಬಂದಿದ್ನಲ್ಲ ಅವರು ಎಲ್ಲ ಕಟ್ಕೊಟ್ಬಿಟ್ಟು ನಾವು ಹೋಗ್ತೀವಿ ಊರಿಗೆ, ಬೆಳಗ್ಗೆನೇ ಬರ್ತೀರಿ ಅಂತ ಹೇಳ್ತಿದ್ರು. ಸರಿ ಆಯಿತು ಅಂತಂದ್ಬಿಟ್ಟು ತರಕಾರಿ ಎಲ್ಲ ತಂದಿಟ್ಟಿದ್ರಲ್ಲ ಅದನ್ನು ಹಸ್ಬೆಂಡ್ ಫೋನ್ ಮಾಡಿದ್ರು, ಭಟ್ರೆಲ್ಲ ಬಂದಿದ್ರಂತೆ ಚೌಟ್ರಿ ಹತ್ರ ಎತ್ತು ಕಳಿಸು ಅಂತ ಅಂದ್ಬಿಟ್ಟು ಅಭಿ ಕೈಲಿ ಅಂತ. ಹಾಗೆ ನಮ್ಮ ನಾದಿನಿಯವ್ರ ಹಸ್ಬೆಂಡ್ ಎಲ್ಲ ಬಂದಿರಲ್ಲ, ಎಲ್ಲರೂ ಸೇರಿಕೊಂಡು ತರಕಾರಿ ಎಲ್ಲ ಕಾರಿಗೆ ಹಾಕಿ ಚೌಟ್ರಿ ಹತ್ರ ಎತ್ಕೊಂಡು ಹೊರಟರು. ನನ್ನ ಮಗ ಕೂಡ ಹೋದ, ನಾನು ಹೋಗ್ತೀನಮ್ಮ ಅಂತ. ಸರಿ ಆಯಿತು ಹೋಗ್ರಿ ಅಂತ ಹೇಳಿದೆ. ಮಗುಗೆ ತೊಗೊಂಬಂದಿದ್ರಲ್ಲ ಡ್ರೆಸ್ಸು, ಅದು ಆಗಲಿಲ್ಲ, ಪೈಜಾಮ ಏನೋ ತೊಗೊಂಬಂದಿದ್ದ, ಅದು ಆಗಲಿಲ್ಲ. ಅವನು ನನಗೆ ಗೊತ್ತಾಗಲ್ಲ ರೋಡ್ ಯಾವ ಶಾಪು ಕೋಲಾರಲ್ಲಿ ಬಾ ಅಂತ ನಾನು ಕರ್ಕೊಂಡು ಹೋದೆ. ಬಟ್ ಚೆನ್ನಾಗಿದೆ ಅಂತ ತೊಗೊಂಬಂದ್ವಿ. ಬಟ್ ಮಗುಗೆ ಹಾಕಿದ್ವಿ, ಹಾಕಿದ್ಮೇಲೆ ತೆಗಿಯೋಕ್ಕೆ ಆಗಿಲ್ಲ. ನಾನು ವೀಡಿಯೋ ಮಾಡಲಿಲ್ಲ, ತೊಗೊಂಡಿದ್ದು ವೀಡಿಯೋ ಮಾಡಲಿಲ್ಲ. ಹಾಕಿದ್ದು ಪೈಜಾಮ ಹಾಕ್ಬಿಟ್ವಿ ನನ್ನ ತಮ್ಮನ ಮಗನಿಗೆ. ಅದನ್ನ ವಾಪಸ್ ತೆಗಿಯೋಕ್ಕೆ ಎಷ್ಟು ಕಷ್ಟಪಟ್ವಿ ಗೊತ್ತಾ. ಅದಕ್ಕೆ ಎಕ್ಸ್ಚೇಂಜ್ ಮಾಡಿಬಿಡೋಣ ಅಂತ ಹೇಳ್ದ. ಸರಿ ಆಯಿತು, ಚೌಟ್ರಿ ಹತ್ರ ಹೋಗ್ಬಿಟ್ಟು ಬಾ, ಆಮೇಲೆ ಮಾಡ್ಕೊಳ್ಳೋಣ ಅಂತ ಹೇಳ್ದೆ. ಇಲ್ಲಿ ರಿಟರ್ನ್ ಗಿಫ್ಟ್ಸ್ ಎಲ್ಲ ಪ್ಯಾಕ್ ಮಾಡ್ಕೋತಾ ಇದ್ದೀವಿ. ಗಿಫ್ಟ್ಸ್ ಒಳಗಡೆ ಅರಿಶಿನ, ಕುಂಕುಮ ಮತ್ತು ಚಾಕ್ಲೇಟ್ಸ್ ತೊಗೊಂಬಂದಿದ್ರು ಹಸ್ಬೆಂಡು. ಚಾಕ್ಲೇಟ್ಸ್ ಹಾಕ್ಬಿಟ್ಟು ಪ್ಯಾಕ್ ಮಾಡು ಅಂತ ಹೇಳಿದರು. ಸರಿ ಆಯಿತು ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ವಿ. ಅಮ್ಮ ಮತ್ತು ಇಂದು ಎಲ್ಲ ಹೇಳ್ತಾ ಇದ್ದೆ ಹೆಂಗೆ ಮಾಡಬೇಕು ಏನು ಹಿಂಗೆ ಹಿಂಗೆ ಮಾಡಿರಿ ಅಂತ. ಬ್ಯಾಗ್ಸು ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ನಾವು ತೊಗೊಂಡಿದ್ದಂಥದ್ದು. ಇದು ಎರಡು ಸೈಜ್ ಇತ್ತು ಗಿಫ್ಟು, ಸ್ಮಾಲ್ ಸೈಜ್ ಒಂದು, ಬಿಗ್ ಸೈಜ್ ಒಂದು. ಅದಕ್ಕೆ ಕರೆಕ್ಟಾಗಿ ಸರಿ ಹೋಗ್ತಿತ್ತು. ಬಿಗ್ ಸೈಜ್ಗೆ ಸ್ವಲ್ಪ ಟೈಟ್ ಅಂತ ಅನಿಸಿತ್ತು. ಬಟ್ ನಾನು ಹಾಕಿ ನೋಡಿದೆ, ಅವಾಗ ಕರೆಕ್ಟಾಗಿತ್ತು. ಅವರು ಕೊಡುವಾಗ ಸ್ವಲ್ಪ ಸೈಜ್ ಚಿಕ್ಕದು ಕೊಟ್ಬಿಟ್ಟಿದ್ದಾರೇನೋ ಅಂತ ಅನಿಸ್ತಾ ಇದೆ ನನಗೆ. ಹಸ್ಬೆಂಡ್ ಕೇಳಿದೆ, ಇಲ್ಲ ಹಂಗೆ ಮಾಡಿರಲ್ಲ ಅಂತ. ಹೋಲ್ಸೇಲ್ ಶಾಪಲ್ಲಿ ತೊಗೊಂಡಿದ್ದು ನಾವು. ಬಟ್ ಅಲ್ಲಿ ನನಗೇನೋ ಹಂಗೆ ಅನಿಸಿತ್ತು, ಒಂದೊಂದಕ್ಕೆ ದೊಡ್ಡದಿದೆ, ಒಂದೊಂದಕ್ಕೆ ಚಿಕ್ಕದಿದೆ ಹಂಗೆ ಅನಿಸ್ತಿತ್ತು. ಬಟ್ ಪ್ರತಿಯೊಂದು ಬಾಕ್ಸ್ ಓಪನ್ ಮಾಡಿ, ಆಮೇಲೆ ಆ ಬಾ ಆ ಗಾಜಿನ ಬಾಕ್ಸ್ ಲಿಡ್ ಓಪನ್ ಮಾಡಿ ಅದರೊಳಗಡೆ ಚಾಕ್ಲೇಟು ಅದೆಲ್ಲ ಹಾಕಿ ಮತ್ತೆ ಬ್ಯಾಗಲ್ಲಿ ಹಾಕಿ ಇದು ಮಾಡೋದು ತುಂಬ ದೊಡ್ಡ ಪ್ರೋಸೆಸ್ಸೇ ಆಯಿತು ಅಂತ ಹೇಳ್ಬೋದು. ಬಟ್ ಇನ್ನೇನು ಮಾಡೋದು, ಅಮ್ಮ ಸೈಡಲ್ಲಿ ಹಾಕ್ಬಿಡು, ಒಳಗೆಲ್ಲ ತೆಗೆದು ಹಾಕೋದೆಲ್ಲ ಸುಮ್ಮನೆ ರಿಸ್ಕು ಅಂತ ಹೇಳಿದ್ರು. ಸರಿ ಆಯಿತು ನೋಡೋಣ ಬಿಡು, ಆಯ್ತು ಹಂಗೆ ಮಾಡೋಣ, ಸೈಡಲ್ಲೇ ಹಾಕೋಣ ಅಂತ ಅಂದ್ಕೊಂಡು ಅಂದ್ಕೊಂಡ್ವಿ. ನಾನು ಒಂದೊಂದಕ್ಕೂ ಬಾಕ್ಸ್ ಓಪನ್ ಮಾಡಿ ಹಾಕೋಣ ಅಂತ ಅಂದ್ಕೊಂಡಿದ್ದು. ಅಮ್ಮ ಬೇಡ ಹಿಂಗೆ ಮಾಡಮ್ಮ ಸಾಕು ಅಂತ ಹೇಳಿದ್ರು. ಸರಿ ಆಯಿತು ಅಂದ್ಬಿಟ್ಟು ಹಂಗೆ ಮಾಡ್ತಾಯಿದ್ದೀವಿ. ಇನ್ನು ತೆಂಗಿನಕಾಯಿ ಎಲ್ಲ ಪ್ಯಾಕ್ ಮಾಡಬೇಕು. ತೆಂಗಿನಕಾಯಿ ಎಲ್ಲ ತೊಗೊಂಬಂದಿದ್ದಾರೆ. ತೆಂಗಿನಕಾಯಿ ಬ್ಯಾಗ್ಗೆ ಹಾಕಿ ಎಲೆ ಅಡಿಕೆ ಎಲ್ಲ ಹಾಕಬೇಕಲ್ಲ ಅದಕ್ಕೆ. ಸೊ ಅದನ್ನೆಲ್ಲ ಪ್ಯಾಕ್ ಮಾಡೋದಿದೆ. ಹಸ್ಬೆಂಡ್ ನಾವು ಬಂದಮೇಲೆ ಮಾಡ್ಕೊಳ್ಳೋಣ ಬಿಡು, ಎಲ್ಲರೂ ಬರ್ತಾರಲ್ಲ ಹುಡುಗರು ಅಂತ ಹೇಳಿದ್ರು. ಬಂದಮೇಲೆಲ್ಲ ಅಂದರೆ ಕೆಲಸ ಆಗೋದಿಲ್ಲ ಅಂತ ಅಂದ್ಬಿಟ್ಟು ನಾನು ಬೇಡ, ಮಗ ಬರ್ತೀನಿ ಅಂತ ಹೇಳಿದೆ. ನಮ್ಮ ನಾನು ಬಂದು ಪ್ಯಾಕ್ ಮಾಡ್ತೀನಿ ತೆಂಗಿನಕಾಯಿ ಎಲ್ಲ, ನೀನು ಇದನ್ನೆಲ್ಲ ಮಾಡು ಮಮ್ಮಿ ಅಂತ ಹೇಳ್ದ. ಸರಿ ಆಯ್ತಪ್ಪ ಅಂತ ಹೇಳಿ ಕಳಿಸಿದ್ದೀನಿ. ಅವನು ಕೂಡ ಹೊರಟಿದ್ದಾನೆ ಚೌಟ್ರಿ ಹತ್ರ. ಅಲ್ಲಿ ಭಟ್ರೆಲ್ಲ ಬಂದುಬಿಟ್ಟಿದಾರಂತೆ. ಸ್ವೀಟ್ಸ್ ಎಲ್ಲ ಮಾಡೋದಿರುತ್ತಲ್ಲ, ಸ್ವೀಟ್ಸು, ಒಬ್ಬಟ್ಟು, ಅವ್ರ ತರಕಾರಿ ಅದೆಲ್ಲ ಕಟ್ ಮಾಡ್ಕೊಳ್ಳೋದಿರುತ್ತೆ. ಸೊ ಅದೆಲ್ಲ ಮಾಡ್ಕೋತಾ ಇದ್ದಾರೆ. ಡೆಕೋರೇಷನ್ ಅವ್ರು ಮಾಡೋರು ಬಂದಿದ್ರೆ ನಾನು ಹೋಗ್ತೀನಿ ಅಂತ ಹೇಳಿದೆ. ಅವ್ರು ಇನ್ನೂ ಬಂದಿಲ್ಲ, ಬಂದು ನೋಡ್ಕೊಂಡು ಹೋಗ್ತಾರೆ, ಇನ್ನೂ ಲೇಟೆ ಅಂತ ಹೇಳ್ತಿದ್ರು. ಇದೆಲ್ಲ ಮಾಡ್ತಾರೆ ನೋಡ್ಬೋದು. ನಮ್ಮ ಗಾಯತ್ರಿ ಆಂಟಿ ಮತ್ತು ವಿಶ್ವ ಕೂಡ ಬಂದರು. ಸೊ ಇಲ್ಲಿ ವಿಶ್ವ ನೋಡ್ತಾ ಇದ್ದಾನೆ, ಏನು ಮಾಡ್ತಾ ಇದ್ದೀರಾ, ಏನು ಆವಾಗಲೇ ಕೆಲಸ ಸ್ಟಾರ್ಟ್ ಮಾಡ್ಕೊಂಬಿಟ್ಟಿದ್ಯಾ ಅಂತ ಹೇಳ್ತಾ ಇದ್ದ. ಇನ್ನೇನು ಮಾಡೋದಪ್ಪ, ನೀನು ಬಂದಿಲ್ಲ ಅಂತ ಅವನ್ನ ರೇಗಿಸ್ತಾ ಇದ್ದೆ. ಅವನಿಗೆ ಆಫೀಸ್ ಇತ್ತಂತೆ. ಇಲ್ಲಿ ಅವರು ಬಂದರು. ಹಾಗೆ ನನ್ನ ಮಗ ಕೂಡ ಬಂದ. ತೆಂಗಿನಕಾಯಿ ಎಲ್ಲ ಪ್ಯಾಕ್ ಮಾಡಿಬಿಡ್ತೀನಿ ಕೊಡಮ್ಮ ಅಂತ ಹೇಳ್ದ. ಸರಿ ಆಯಿತು, ನೀನು ತೆಂಗಿನಕಾಯಿ ಎಲ್ಲ ಮಾಡಮ್ಮ, ಇದೆಲ್ಲ ಗಿಫ್ಟ್ಸ್ ಇವ್ರು ಮಾಡೋಷ್ಟರಲ್ಲಿ ಅಂತ ಹೇಳಿಬಿಟ್ಟು ಅವನು ಎಲ್ಲದಕ್ಕೂ ತೆಂಗಿನಕಾಯಿ ಮತ್ತು ಎಲೆ ಅಡಿಕೆ ಹಾಕಿ ಇಡ್ತಾ ಇದ್ದ ಅವನು. ಸೊ ಹೀಗೆ ಒಂದೊಂದೇ ಪ್ಯಾಕಿಂಗ್ ಮಾಡ್ಕೊಂಬಿಟ್ರೆ ಸರಿ ಹೋಗುತ್ತಲ್ಲ ಅಂತ ಅಂದ್ಕೊಂಡು ಪ್ಯಾಕಿಂಗ್ ಮಾಡೋದೆಲ್ಲ ಮಾಡಿ ಒಂದು ಸೈಡ್ಗೆ ಇಟ್ಬಿಡೋಣ ಅಂತ ಮಾಡ್ತಾಯಿದ್ದೀವಿ. ಹೊರಗಡೆ ಹೋಗಿದ್ವಿ ಒಂದು ಸ್ವಲ್ಪ ಡ್ರೆಸ್ಸನ್ನು ಎಕ್ಸ್ಚೇಂಜ್ ಮಾಡಬೇಕಂತ. ಹಂಗೆ ಸ್ವಲ್ಪ ಸ್ನ್ಯಾಕ್ಸ್ ತಿನ್ಕೊಂಡು ಬಂದ್ವಿ. ಡ್ರೆಸ್ ಎಕ್ಸ್ಚೇಂಜ್ ಮಾಡಿದ ವೀಡಿಯೋ ಮಾಡಿಲ್ಲ, ಸ್ನ್ಯಾಕ್ಸ್ ತಿಂದಿದ್ದು ವೀಡಿಯೋ ಮಾಡ್ಕೊಂಬಂದಿದ್ದೀವಿ.
ತಿನ್ನಕ್ಕೆ ಕಿತ್ತಾಕ್ತಾರೆ ಹುಡುಗರು ಅದಕ್ಕ.
ಏ ಸುಮ್ಮನಿರ.
ಇಲ್ಲೋಡ ವಿಶ್ವ, ಚೆನ್ನಾಗಿದೆಯಲ್ಲ?
ನೋಡ.
ಇಲ್ಲೋಡ, ಹಿಂಗ್ ಹಿಂಗ್ ಕೈ ಕೈ ಹಾಕಿ ಹಿಂಗೆ ಎತ್ಕೊಂಡು ಚೆನ್ನಾಗಿದೆಯಲ್ಲ?
ಕತ್ರಿ ಕೊಡ್ರಪ್ಪ.
ನೀನು ಒಂದ್ಸರಿ ತೋರ್ಸ್ಕೊಡು ಹೆಂಗೋ ಮಾಡೋದಿದ್ದ.
ಹಂಗೆ ಸೇಮ್ ಇವ್ರು ಮಾಡ್ತಾರದಂಗೆ ಕತ್ರಿ ಕೊಡೆ.
ಆವಾಗೆ ನಾನು ಹಂಗೆ ಮಾಡಕ್ ಹೋಗಿದ್ದ.
ನೀನು ಹೊಸ್ದಾಗ ಗೂಗಲ್ ಮಾಡೋಣ ಅನ್ನೋ, ಆ ಗೂಗಲ್ ಕಿಮಾನಿ ಕೇಳ್ತಾನಂತೆ.
ನಾನು ಆ ಹೂವ ಇಕ್ಕಣ ಅಂತ ಅನ್ಕೊಂಡೆ.
ನೋಡ, ಇಷ್ಟೇ. ಹಿಂಗ್ ನೋಡಿ, ಇದ್ ಮಾಡಿ, ಹಂಗ್ ಇದ್ ಮಾಡಿ, ಇದ್ ಮಾಡೋದು ಅಷ್ಟೇ.
ಓ ಅದು ನಮ್ಗೆ ಗೊತ್ತಿಲ್ಲ, ನಾವು ಮಾಡಿದ್ರೆ.
ಹಾ, ನೀವು ಮಾಡ್ತಾರಲ್ಲ.
ನಾವ್ ಮಾಡಿರೋದೇ ಅನ್ಸುತ್ತೆ ಬಾವ, ಅದು ನಾವ್ ಮಾಡಿರೋದೇನಾ?
ಹ್ಮ್, ನಿಮ್ದೇ ವಿಡಿಯೋ.
ಬಾವ ತೋರಿಸ್ತಾ ಇರೋದು ಎಲ್ಲ ಗೊತ್ತಿದ್ದು ಏನ್ ಪಾಟ್ ಬೀಳ್ತಾ ಇದೀವ ನೀವು ಅಂತ.
ನೋಡ, ಮೇಲ್ಗಡೆ ಹಿಂಗ್ ಬರ್ತದೆ, ಮೇಲ್ಗಡೆ ಹಿಂಗ್ ಬರ್ತದೆ.
ವಿಶ್ವ, ಈ ನೆಟ್ಗಳೆಲ್ಲ ಓಲ್ಡ್ ಆಯ್ತು, ಹೊಸ ಡಿಸೈನ್ ಮಾಡ್ತೀನಿ ಏನೋ ಮಾಡೋ ಅಂದ್ರೆ ಇನ್ನೆಲ್ಲ ಇಕ್ಬಿಟ್ಟು ಇಂಥದ್ದೇನೋ ಊಗಲ್ಬೇಕು ಅನ್ನೋ. ಅದಿಲ್ಲ ವಿಶ್ವ ಅಂದ್ರೆ ಇವಾನಿಗೆ ಹೇಳ್ತೀನಿ ಅಂದ್ರೆ ಇವಾನಿ ವರ್ಷದ ಮಧ್ಯರಾತ್ರಿ ಆಗಿರ್ತದೆ, ಮುಚ್ಕೊಂಡು ಹೋಗಿರ್ತಾರೆ, ಇದನ್ನೇ ಮಾಡು ತೆಪ್ಪಗೆ ಅಂತ ಹೇಳ್ದೆ. ರೀ ಅದು ಎತ್ಕೊಂಬಂದ್ರೆ ಅಂದ್ರೆ
ನೋಡು, ಅಷ್ಟೇ ಎಲ್ಲ ಮಾಡಿರೋದು ಅಷ್ಟೇ.
ಎಲ್ಲ ಟೇಪು.
ಅಪ್ಪ ನಂಗೆ ಗೊತ್ತು ಅದೇ ಮಾಡೋಣ. ಕೊಡ ಕೊಡ್ರಿ ಆಂಟಿ ಇಲ್ಲಿಕ್ಕೆ. ಚಿಂಟು ಅಲ್ಲೋಗಿ ನಾನೇ ಅರ್ಧ ಕಿತ್ಕೊಳ.
ಇದೇನು ಇಷ್ಟ ಅರ್ಧಕ್ಕವನೆ?
ನಾನಲ್ಲ, ಶ್ರುತಿ ಅರ್ಧ ಹಾಕಿದ್ದು.
ಅಲ್ಲೋಗಿ ಕತೆ ಎತ್ಕೊಂಬೋಗ್ ಬಂಗಾರಿ. ಸರಿ ಹೋಗ್ರಿ.
ನಿನ್ ತಮ್ಮನ್ ಕಷ್ಟ ಮಾಡಕ್ಕಾಗಲ್ಲ ನೀವು.
ಹಾಗೆ ಇಲ್ಲಿ ಪ್ಯಾಕಿಂಗ್ ಹಸ್ಬೆಂಡು ಮತ್ತು ತಮ್ಮ ಎಲ್ಲರೂ ಕೂಡ ಅಲ್ಲೇ ಇದು ಚೌಟ್ರಿ ಹತ್ರ ವಿಶ್ವ ವರ್ಕ್ ಇದೆ ಅಂತ ಲ್ಯಾಪ್ಟಾಪ್ ಇಟ್ಕೊಂಡು ಕೂತಿದ್ದ. ನಾವು ಆ್ಯಕ್ಚುಲಾಗಿ ಹೋಗಿದ್ವಿ ಚೌಟ್ರಿ ಹತ್ರ. ನಾನು ಅಲ್ಲೇನು ವಿಡಿಯೋ ಮಾಡಲಿಲ್ಲ, ಅಮ್ಮ ತಮ್ಮಂದು ಮಗುದು ಬಟ್ಟೆ ಆಗಲಿಲ್ಲ ಅಂತ ಎಕ್ಸ್ಚೇಂಜ್ ಮಾಡೋಕೆ ಹೋಗಿದ್ವಲ್ಲ, ಹಾಗೆ ಹೋಗಿ ಚೌಟ್ರಿ ಹತ್ರ ಹೋಗಿದ್ದೆ. ಅಲ್ಲಿ ಏನೋ ಕೊಡಬೇಕು ಅಂತ ಹೇಳಿದ್ರು ಹಸ್ಬೆಂಡು. ಅಲ್ಲಿ ಹೋಗಿ ನೋಡಿಕೊಂಡು ಕೊಟ್ಬಿಟ್ಟು ಅವ್ರಿಗೆ ಬಂದಿದ್ದಂಥದ್ದು. ಅಲ್ಲೇನು ವಿಡಿಯೋ ಮಾಡಲಿಲ್ಲ ನಾನು. ಇವರೆಲ್ಲ ಅಲ್ಲೇ ಇದ್ದರು. ಹಸ್ಬೆಂಡ್ ಏನೋ ಅಲ್ಲೇ ಊಟ ಮಾಡಿದ್ರಂತೆ, ಅನ್ನ ರಸಮ್ ಏನೋ ಮಾಡಿದರು ಅಂತ. ರೋಚನ್ ತಿಂದಿರಲಿಲ್ಲ, ಇಲ್ಲೇ ಬಂದು ದೋಸೆ ಹಾಕ್ಕೊಟ್ಟ, ಅವನಿಗೂ ಸರಿ ಕೊಟ್ಟಿದ್ದೆ, ದೋಸೆ ತಿಂದ. ಅಮ್ಮ ಎಲ್ಲ ಮದುವೆಗೆ ಹೋಗಿದ್ದಾರೆ. ಒಂದಷ್ಟು ಫ್ರೂಟ್ಸು, ತುಂಬ ಏನು ಪ್ಯಾಕಿಂಗ್ ಇರಲಿಲ್ಲ, ಫ್ರೂಟ್ಸ್ ಒಂದು ಐದು ಥರ ಫ್ರೂಟ್ಸ್ ತಂದಿದ್ದರು. ಹಾಗೆ ಈ ಕಡಲೆಪುರಿ ಉಂಡೆ ಮತ್ತು ಎಳ್ಳುಂಡೆ ಎಳ್ಳುಂಡೆ ಮತ್ತು ಕರ್ಜಿಕಾಯಿ, ಚಕ್ಲಿ ಇದಿಷ್ಟು ತೊಗೊಂಬಂದಿದ್ರು. ಅದನ್ನೆಲ್ಲ ಕೂಡ ಪ್ಯಾಕ್ ಮಾಡ್ತೀವಿ. ಇದು ಪೂರಿದು ಉದ್ದುದ ಕೋನ್ ಬರುತ್ತಲ್ಲ, ಅದನ್ನು ಸಪ್ರೇಟಾಗಿ ಏನು ಇಡೋದು, ಹಿಂಗೆ ಇಟ್ಬಿಡೋಣ, ಪ್ಯಾಕಿಂಗು ಚೆನ್ನಾಗಿ ಬರುತ್ತೆ ಎಲ್ಲದ್ರ ಮಧ್ಯೆ ಅಂದ್ಬಿಟ್ಟು ಫ್ರೂಟ್ಸ್ ಮಧ್ಯೆ ಅದ್ರ ಮಧ್ಯೆ ಎಲ್ಲದನ್ನೂ ಸೇರಿಸಿ ಈ ಥರನೇ ಕಟ್ಬಿಟ್ಟು ಸಿಂಪಲಾಗಿ ಪ್ಯಾಕಿಂಗ್ ಮಾಡಿ ಮುಗಿಸ್ದೆ.
ನಾಮಕರಣದ ಪ್ರಿಪ್ರೇಷನ್ ನಡೀತಾನೇ ಇದೆ ನಡೀತಾನೇ ಇದೆ. ರಾತ್ರಿ ಹನ್ನೊಂದು ಗಂಟೆ ಆಗ್ತಾ ಬಂತು, ಇನ್ನೂ ಮುಗ್ದಿಲ್ಲ. ಇವಾಗ ಸ್ಟಾರ್ಟ್ ಆಗ್ತದೆ ಅಂತ ಹೇಳ್ಬೋದು. ಅಂದರೆ ಏನದು ಪ್ಯಾಕಿಂಗ್ ಎಲ್ಲ ಆಲ್ಮೋಸ್ಟ್ ಫುಲ್ ಮುಗ್ದೋಗಿದೆ ಪ್ಯಾಕಿಂಗು. ನಾನು ಸ್ಯಾರಿ ಡ್ರೇಪಿಂಗ್ ಮಾಡ್ಕೋಬೇಕು. ಆ ವಿಶ್ವಂಗೆ ಹೇಳ್ತಾ ಇರೋ ಮಾಡ್ಕೊಳೋಣ ಅಂತ, ಅವನು ಚೌಟ್ರಿ ಹತ್ರ ಹೋಗ್ಬಿಟ್ಟು ಬರ್ತೀನಿ ಅಂತ ಅಂದ್ಬಿಟ್ಟು ಹೋದ. ನಾನು ಕೂಡ ಹೋಗಿದ್ವಿ, ವಿಡಿಯೋ ಏನೂ ಮಾಡೋಕ್ಕಾಗಿಲ್ಲ. ತಮ್ಮಂದು ಡ್ರೆಸ್ ತೊಗೊಬರ್ಬೇಕು ಅಂತ ಹೇಳ್ಬಿಟ್ಟು ಮಧ್ಯಾಹ್ನ ಹೋದ, ಡ್ರೆಸ್ಸು ಹೂವು ಎಲ್ಲ ತೊಗೊಂಡು ಬಂದ್ವಿ. ಅವ್ನ ಪಾಪುಗೆ ಹಾಕಿ ನೋಡಿದ್ವಿ, ಅದು ಯಾಕೋ ತುಂಬ ಟೈಟ್ ಅಂತ, ಅದು ಜುಬ್ಬ ಥರ ತೊಗೊಂಡ್ವಿ, ಅದು ಸಿಕ್ಕಾಪಟ್ಟೆ ಟೈಟ್ ಅಂತ ಅನಿಸ್ತು ನನ್ನ ತಮ್ಮನ ಮಗನಿಗೆ. ತೊಗೊಂಬಂದ್ಬಿಟ್ಟ, ತೊಗೊಂಬರಕ್ಕೇನೋ ಮತ್ತೆ ಆಗಲ್ಲ ಎಕ್ಸ್ಚೇಂಜ್ ಮಾಡಬೇಕು ಅಂತ ಹೋಗಿ ಎಕ್ಸ್ಚೇಂಜ್ ಮಾಡೋದ್ರೆ ಇಲ್ಲ ನೀನು ಬಾ ನೀನು ಬಾ ಅಂತ ಕರ್ಕೊಂಡು ನನ್ನನ್ನು ಕರ್ಕೊಂಡು ಹೋದ. ಸೊ ಅಲ್ಲಿಂದ ಸ್ವಲ್ಪ ಸ್ನ್ಯಾಕ್ಸ್ ಎಲ್ಲ ತಿಂದು ಅದೊಂದಷ್ಟು ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ ಅಷ್ಟೇ. ಅಲ್ಲಿಂದ ಮತ್ತೆ ಚೌಟ್ರಿಗೆ ಹೋದ್ವಿ. ಸೊ ಚೌಟ್ರಿ ಹತ್ರ ಏನೋ ಕೊಡಬೇಕು ಅಂದರು, ಅಲ್ಲಿ ಸ್ವಲ್ಪ ಹೊತ್ತೆಲ್ಲ ನೋಡಿಕೊಂಡು ಅಲ್ಲಿಂದ ವಾಪಸ್ ಮನೆಗೆ ಬಂದ್ವಿ. ಅವರೆಲ್ಲ ಕೂಡ
ಆಮೇಲೆ ಪ್ಯಾಕಿಂಗ್ ಎಲ್ಲ ಮಾಡ್ಕೊಂಡು ಅವರೆಲ್ಲ ರೆಡಿಯಾಗಿ ಹೋದರು ಮದುವೆಗೆ. ಆ್ಯಕ್ಚುಲಿ ನಾನು ಹೋಗಬೇಕಿತ್ತು ಆ ಮದುವೆಗೆ, ಹೋಗೋಕ್ಕಾಗಿಲ್ಲ, ಏನು ಫಂಕ್ಷನ್ ಇಟ್ಕೊಂಡಂಗೆ. ಇಷ್ಟೊತ್ತು ಪ್ಯಾಕಿಂಗ್ ಎಲ್ಲ ಮಾಡ್ಕೊಂಡಿದ್ವಿ. ಇವರು ಕೂಡ ಚೌಟಿ ಎಲ್ಲ ಹತ್ರ ಹೋಗಿ ನೋಡ್ಕೊ ಬರ್ತೀವಿ, ಗೋವಾ ಹೋಗ್ತಿದ್ದಾರೆ ಅಂತ ಹೋಗಿದ್ದಾರೆ. ನಾನೀಗ ಸ್ಯಾರಿನ ಪ್ಲೀಟ್ ಮಾಡ್ಕೊಬಿಡೋಣ ಅಂತಂದ್ಬಿಟ್ಟು ಅಲ್ಲೆಲ್ಲ ಹಾಸಿಗೆ ಹಾಸಿಟ್ಬಿಟ್ಟಿದ್ದೀನಿ ರೂಮಲ್ಲಿ, ಕೆಳಗಡೆ ಎಲ್ಲ ಎಲ್ಲರೂ ಬರ್ತಾರೆ ಅಂತಂದ್ಬಿಟ್ಟು. ಆಂಟಿ ಹೂವು ಕಟ್ತಾ ಇದ್ದಾರೆ. ಸೊ ಅದಕ್ಕೆ ನಾನಿಲ್ಲಿ ಹೆಂಗು ಡೈನಿಂಗ್ ಟೇಬಲ್ ಹತ್ರ ಮಾಡ್ಕೊಬಿಡೋಣ ಅಂತಂದ್ಬಿಟ್ಟು ಬನ್ನಿ, ಹಾಂ ಹೇಗಾಗುತ್ತೆ ಅಂತ. ಹಾಗೆ ನಾನು ನಾಳೆ ಏನು ಜುವೆಲ್ಸ್ ಹಾಕೋತಾ ಇದ್ದೀನಿ ಅದನ್ನು ಕೂಡ ತೋರಿಸ್ತೀನಿ ನಿಮಗೆ. ಹೇಗೆ ಮಾಡ್ಕೋತೀನಿ ನಾನು ಸಿಂಪಲಾಗಿ ನನಗೆ ಬೇಕು ಅಂದರೆ ವಿಡಿಯೋ ಮಾಡಿ ತೋರಿಸ್ತೀನಿ, ನೀಟಾಗಿ ಬಂದರೆ ನಿಮ್ಗೆ ಕೂಡ ತೋರಿಸ್ತೀನಿ ಹೆಂಗೆ ಮಾಡ್ಕೋತೀನಿ ಏನು ಅನ್ನೋದನ್ನ ಸಿಂಪಲಾಗಿ ಹಾಗೆ ತೋರಿಸ್ತೀನಿ. ನಾನು ಒಂದು ಸತಿ ಮಾಡಿ ನೋಡಿರೋದ್ರಿಂದ ನಾನೊಂದು ಐಡಿಯಾ ಬಂದಿದೆ ನನಗೆ, ಸೊ ಅದನ್ನು ಮಾಡ್ತಾಯಿದ್ದೀನಿ ಅಷ್ಟೇ. ಬನ್ನಿ.
ಈಗ ನೀಟಾಗಿ ಪ್ಲೀಟ್ಸ್ ಎಲ್ಲ ಹಿಡಿದು ಐರನ್ ಮಾಡಿಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ನಾನು ಆಲ್ರೆಡಿ ಒಂದು ಸತಿ ಟ್ರೈ ಮಾಡಿದ್ದೆ ಈ ಸೀರೆ ಮೇಲೆ, ನಿಮಗೆ ತೋರಿಸಿದ್ದೆ ಮೊನ್ನೆ, ತೋರಿಸ್ದಾಗೆ ಹೇಳಿದೆ ಐರನಿಂಗ್ ಕೊಡಬೇಕು ಅಂತ. ಐರನ್ ಕೊಡೋಣ ಅಂತಂದ್ಬಿಟ್ಟು ಹೇಳಿದ್ದೆ. ಆಮೇಲೆ ಯಾಕೋ ನನಗನ್ನಿಸ್ತು ಮಾಡಿದ್ದು ನೀಟಾಗಿ ಪರ್ಫೆಕ್ಟಾಗಿ ಬಂದಿತ್ತು, ಇರಲಿ ಬಿಡು ಅದು ಹಂಗೆ ಇದ್ದರೆ ನೀಟಾಗಿ ಕಾಣಿಸುತ್ತೇನೋ ಅಂತ ಅಂದ್ಕೊಂಡು ಅಂದ್ಕೊಂಡೆ. ಸರಿ ಆಯಿತು ಅಂತ ಐರನ್ ಏನೂ ಮಾಡಿಸ್ಲಿಲ್ಲ, ಹಾಗೆ ಮಾಡ್ಕೋತಾ ಇದೀನಿ. ಇಲ್ಲಿ ಫಸ್ಟ್ ಒಂದು ರೌಂಡ್ ಹಾಕ್ಕೊಂಡು ಅಲ್ಲಿ ಒಂದು ಪಿನ್ ಹಾಕೋಬೇಕಾಗುತ್ತೆ. ಅದಾದಮೇಲೆ ನಾವು ನೆರಿಗೆ ಎಷ್ಟು ಬೇಕಾಗುತ್ತೆ ಅದನ್ನು ನೋಡ್ಕೊಂಡು ಅಲ್ಲೊಂದು ಪಿನ್ ಹಾಕಿ, ನಿಮಗೆ ಡೀಟೇಲಾಗಿ ಬೇಕು ಅಂತಂದರೆ ನನಗೆ ಕಾಮೆಂಟ್ ಮಾಡಿ ಹೇಳಿ, ನಾನು ಹಾಕ್ಕೊಡ್ತೀನಿ. ಸೊ ಎಲ್ಲೆಲ್ಲಿ ಎಷ್ಟೆಷ್ಟು ಪಿನ್ ಹಾಕೋಬೇಕು ನೋಡಿಕೊಂಡು ನಾನು ಅಲ್ಲೆಲ್ಲ ಪಿನ್ ಮಾಡಿಕೊಂಡೆ. ಇಲ್ಲಿ ಸೆರ್ಗಿಗೆ ಎಷ್ಟು ಬೇಕು ನಮಗೆ ಬಿಡ್ತು ನೋಡಿಕೊಂಡು. ಇದು ಆ್ಯಕ್ಚುಲಿ ಇದು ಫೋಲ್ಡ್ ಮಾಡೋಕ್ಕೆ ಒಂದು ಟೆಕ್ನಿಕ್ ಇದೆ. ನಾನು ಆಲ್ರೆಡಿ ಆ ಟೆಕ್ನಿಕ್ನ ಯೂಸ್ ಮಾಡಿ ಒಂದು ಸತಿ ಫೋಲ್ಡ್ ಮಾಡಿದ್ದೆಲ್ಲ, ಸೊ ನನಗೆ ಈಸಿ ಆಯ್ತದು. ಆ ಫೋಲ್ಡಿಂಗ್ಸ್ ಹಾಗೆ ಇತ್ತು ನೀಟಾಗಿ, ಸೊ ಹಂಗೆ ಫೋಲ್ಡ್ ಮಾಡ್ಕೊಂಬಿಟ್ಟೆ, ನಿಜ ನೀಟಾಗಿ ಬಂತು. ಐರನ್ ಮಾಡಿಸಿದ್ರೆ ನನಗೆ ಸ್ವಲ್ಪ ಕಷ್ಟ ಆಗ್ತಿತ್ತೇನೋ ಅಂತ ಅಂದ್ಕೊಂಡೆ. ಅದ್ರ ಮೇಲೆ ನೀಟಾಗಿ ಐರನ್ ಬಾ ಬಾಕ್ಸ್ ತೊಗೊಂಡು ನೀಟಾಗಿ ಐರನ್ ಮಾಡ್ಕೊಂಬಿಟ್ಟೆ. ನೋಡ್ಬೋದು ಎಷ್ಟು ಬೇಗ ಪರ್ಫೆಕ್ಟಾಗಿ ಕುತ್ಕೊಬಿಡ್ತು ಅಂದ್ಬಿಟ್ಟು. ನಾನು ಆದಷ್ಟು ಸ್ವಲ್ಪ ಚಿಕ್ಕ, ತುಂಬ ಚಿಕ್ಕದಾಗಿ ಮಾಡಲ್ಲ, ಸ್ವಲ್ಪ ಮೀಡಿಯಮಾಗಿ ಮಾಡ್ಕೋತೀನಿ. ಅದು ನೆರಿಗೆ ಸಾರಿ ಸೆರ್ಗದು ಪಿನ್ ಆದಮೇಲೆ ಇಲ್ಲಿ ಮುಂದೆ ಏನು ಬರುತ್ತಲ್ಲ ಪ್ಲೀಟ್ಸು, ಆ ಪ್ಲೀಟ್ಸನ್ನು ಐರನ್ ಮಾಡ್ಕೊಬಿಡೋಣ ಅಂದ್ಬಿಟ್ಟು ಮಾಡ್ಕೋತಾಯಿನಿ. ಈ ಥರ ಅಗಲ ಮಾಡಿಕೊಂಡು ನೀವು ಐರನ್ ಬಾಕ್ಸ್ನ ತುಂಬ ಹೀಟ್ ಮಾಡ್ಕೊಂಬಿಡಿ. ಡೈರೆಕ್ಟಾಗಿ ಐರನ್ ಬಾಕ್ಸ್ನ ಇಡೋದಕ್ಕಿಂತಲೂ ಒಂದು ಬಟ್ಟೆ ಏನಾದರೂ ಹಾಕ್ಕೊಂಡು ಐರನ್ ಮಾಡ್ಕೊಳ್ಳೋದು ಬೆಸ್ಟ್ ಅಂತ ಅನ್ಕೋತೀನಿ. ನನಗೆ ಆಲ್ರೆಡಿ ಮಾಡಿದ್ನಲ್ಲ, ಇದ್ದರೆ ಇರಲಿ ಅಂತಂದ್ಬಿಟ್ಟು ನಾನು ಅದನ್ನ ಮಾಡಿಕೊಂಡೆ ಅಷ್ಟೇ. ಇಲ್ಲಿ ನೋಡ್ಬೋದು, ನಿಮ್ಗೆ ಗೊತ್ತಾಗ್ತಾ ಇದೆ ನಾನು ಐರನ್ ಮಾಡಿರೋದನ್ನ ಮುಂಚೆದು. ಬಟ್ ನೀಟಾಗಿ ಮಾಡಿಬಿಟ್ಟು ಸ್ಟ್ರೈಟ್ನರ್ ತೊಗೊಂಡು ನೀಟಾಗಿ ಮಾಡಿಕೊಂಡೆ, ಏನೂ ಕಾಣಿಸ್ಲಿಲ್ಲ ನನಗೆ. ನೀವು ನೋಡ್ಬೋದು ಇಲ್ಲಿ ಕೂಡ ನಾವು ಒಂದು ರೌಂಡ್ ಏನು ಸುತ್ಕೋತೀವಲ್ಲ ಅದನ್ನ ಕರೆಕ್ಟಾಗಿ ನಮ್ಮ ಎಡಗಡೆ ಕಾಲಿಗೆ ಕರೆಕ್ಟಾಗಿ ತೊಗೊಂಡು ಮೆಷರ್ಮೆಂಟು ಮಾಡ್ಕೊಂಬಿಟ್ಟೆ ಪರ್ಫೆಕ್ಟಾಗಿ ಬರುತ್ತೆ. ಇಲ್ಲಿ ನಾನು ಎಲ್ಲ ಐರನ್ ಮಾಡಿಕೊಂಡು ನಾನು ಫುಲ್ ನೆರಿಗೆನ ಫುಲ್ ಐರನ್ ಮಾಡಿಲ್ಲ, ಪಫಿ ಪ್ಲಿ ಫ್ಲೀಟ್ಸ್ ಅಂತ ಬರುತ್ತಲ್ಲ ಈಗ ಆ ಥರ ಮಾಡ್ಕೊಂಡಿದ್ದೀನಿ. ನೋಡ್ಬೋದು ಈ ಥರ ರೆಡಿ ಮಾಡಿ ಒಂದು ಹ್ಯಾಂಗರ್ಗೆ ಹಾಕಿಟ್ಬಿಟ್ಟಿದ್ದೀನಿ. ಬೆಳಗ್ಗೆಗೆ ಡ್ರೇಪ್ ಮಾಡ್ಕೊಳಕ್ಕೆ ಹೆಂಗೆ ಬರುತ್ತೆ ಏನು ಅನ್ನೋದನ್ನ ತೋರಿಸ್ತೀನಿ ನಿಮಗೆ. ಇದು ಪರ್ಫೆಕ್ಟಾಗಿ ಮ್ಯಾಚ್ ಆಯಿತು, ಸೆಟ್ ಆಯಿತು. ಈಗ ಇದಕ್ಕೆ ನನ್ನ ಒಂದು ಬ್ಲೌಸನ್ನು ಹಾಕಿ ಹ್ಯಾಂಗನ್ನು ತಗ್ಲಾಕ್ಬಿಟ್ರೆ ಅದ್ರ ಕೆಲಸ ಮುಗೀತು ಅಂತಲೇ ಅರ್ಥ. ಸೊ ಇದಿಷ್ಟು ಆ ಕೆಲಸ ಆಗೋಯ್ತು. ಈಗ ನೆಕ್ಸ್ಟ್ ಏನು ಹೇಳ್ತೀವಿ, ಇದನ್ನು ಫೋಲ್ಡಿಂಗ್ ತುಂಬ ಥರ ಮಾಡ್ಕೋತಾರೆ, ಬಾಕ್ಸ್ ಫೋಲ್ಡಿಂಗ್ ಮಾಡ್ಬೋದು. ಇದನ್ನೆಲ್ಲ ನಾನು ತುಂಬ ಪರ್ಫೆಕ್ಟಾಗಿ ಏನು ಮಾಡಿಲ್ಲ, ನನಗೆ ಎಷ್ಟು ಈಸಿಯಾಗಿ ಯಾವುದಾಗುತ್ತೆ ಆ ಫೋಲ್ಡಿಂಗನ್ನು ನಾನು ಮಾಡ್ಕೊಂಡಿದ್ದೀನಿ. ಸೊ ನಿಮಗೆ ಬೇಕಂತಂದರೆ ನೀವು ಯಾವ ಥರ ಫೋಲ್ಡಿಂಗ್ ಬೇಕೋ ಆ ಥರ ಫೋಲ್ಡಿಂಗನ್ನು ಮಾಡ್ಕೋಬೋದು.
ಹಾಗೆ ನಾನು ನಾಮಕರಣ ದಿವಸ ಹಾಕೊಳ್ಳೋಕ್ಕೆ ಏನು ಜಿವೆಲ್ಸ್ನ ತೊಗೊಂಡಿದ್ದೀನಿ ಅನ್ನೋದನ್ನ ಕೂಡ ತೋರಿಸ್ತೀನಿ ಬನ್ನಿ. ಆ್ಯಕ್ಚುಲಿ ಇದನ್ನ ನಾಮಕರಣ ದಿವಸನೇ ತೋರಿಸ್ಬೇಕು, ರೆಡಿ ಆದಾಗ ಒಂದೇ ಸತಿ ಫಿನ್ ಅಂತ ಅಂದ್ಕೊಂಡಿದ್ದು. ಬಟ್ ಕುಶಾಲ್ ಸಿದ್ಧ ಇವತ್ತು ಮಾಟಿ ತರಿಸಿದ್ದೆ, ಅದನ್ನ ಜೊತೆ ನೋಡ್ತಾ ಇದ್ದೆ, ಹಾಕ್ಕೊಂಡಿಲ್ಲ, ಹೆಂಗೆ ಕಾಣಿಸುತ್ತೆ ಏನು ನೋಡೋಣ ಅಂತ. ಹಾಗೆ ನಿಮಗೂ ಕೂಡ ತೋರಿಸೋಣ ಅಂತ ತೋರಿಸ್ತಾ ಇದ್ದೀನಿ ಬನ್ನಿ.
ನಾಮಕರಣಕ್ಕೆ ಎಲ್ಲ ಏನು ತೊಗೊಂಡಿದ್ದೀನಿ ಅಂತ ತೋರಿಸ್ತೀನಿ ಬನ್ನಿ. ಈ ಒಂದು ಹಾರನ ತೊಗೊಂಡಿದ್ದೀನಿ, ಹೆಂಗಿದೆ? ಚೆನ್ನಾಗಿದೆಯಾ? ಡೀಟೇಲಿಂಗ್ ನೋಡಿ ಸಿಕ್ಕಾಪಟ್ಟೆ ಚೆನ್ನಾಗಿದೆ ನೋಡಿ. ಲಕ್ಷ್ಮಿ ಇರ್ಬೋದು, ಅದು ಕೆಳಗಿರೋ ಪಿಕಾಕ್ ಇರ್ಬೋದು, ಪರ್ಫೆಕ್ಟಾಗಿದೆ ನಿಜ, ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಎಲಿಫ್ಯಾಂಟ್ಸ್, ಇಲ್ಲಿ ಮೂರು ಪಿಕಾಕ್ ಬರುತ್ತೆ, ಇಲ್ಲಿ ಎಲಿಫ್ಯಾಂಟ್ಸ್ ಬರುತ್ತೆ, ಇಲ್ಲೆಲ್ಲ ಫುಲ್ಲು ಲಕ್ಷ್ಮಿ ಬರುತ್ತೆ, ಇಲ್ಲೂ ಲಕ್ಷ್ಮಿ ಬರುತ್ತೆ, ಇಲ್ಲಿ ನೋಡ್ಬೋದು, ಇಲ್ಲೂ ಲಕ್ಷ್ಮಿ ಮತ್ತು ಎಲಿಫ್ಯಾಂಟು. ಸೂಪರಾಗಿದೆ, ಹೆಂಗೆ ಕಾಣಿಸ್ತಿದೆ ಅಂತೂ ಹೆಂಗಿದೆ, ಹೆಂಗೆ ಕಾಣಿಸ್ತಿದೆ? ತುಂಬ ಚೆನ್ನಾಗಿದೆ ಅಲ್ವಾ? ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಇನ್ನು ಹೈ ಬೇಕಂದರೂ ಈ ಥರ ಹಾಕ್ಕೋಬೋದು, ಇನ್ನು ಸ್ವಲ್ಪ ಕೆಳಗೆ ಹಾಕ್ಕೋತೀವಿ ಅಂದ್ರೂ ಇಲ್ಲಿ ಹಾಕ್ಕೋಬೋದು. ಹೇಗಿದೆ ನನ್ನ antique ಹಾರ? ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ತುಂಬ ಅಂದರೆ ತುಂಬ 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 ಚೆನ್ನಾಗಿದೆ ಅಂತ ಅನಿಸ್ತು. ಇದು ಬಂದು ಇಯರಿಂಗ್ಸ್ ಚೆನ್ನಾಗಿದೆಯಾ? ಇಯರಿಂಗ್ಸ್ ಈ ಥರ ಬರುತ್ತೆ. ಸ್ಯಾರಿ ಮೇಲೆ ಹಾಕ್ಕೊಂಡು ತೋರಿಸ್ತೀನಿ ಹೆಂಗೆ ಕಾಣಿಸುತ್ತೆ ಏನು ಅಂತ ಅಂದ್ಬಿಟ್ಟು. ನನಗೂ ಎಕ್ಸೈಟ್ ಆಗಿದ್ದೀನಿ ಸ್ಯಾರಿ ಮೇಲೆ ಇದನ್ನೆಲ್ಲ ಹಾಕ್ಕೊಂಡ್ರೆ ಹೆಂಗೆ ಕಾಣಿಸುತ್ತೆ ಏನು ಅಂತ ಅಂದ್ಬಿಟ್ಟು. ಬನ್ನಿ ತೋರಿಸ್ತೀನಿ. ಆ್ಯಕ್ಚುಲಿ ನಾನು ಜ್ಯುವೆಲ್ಸ್ ಬಂದ್ಬಿಟ್ಟು ರೆಂಟ್ ಮಾಡೋಣ ಅಂದ್ಕೊಂಡಿದ್ದು ಈ ಒಂದು ಸ್ಯಾರಿಗೆ. ಈ ಒಂದು ರೆಡ್ ಕಲರ್ದು ಬರುತ್ತಲ್ಲ, ಕುಂದನ್ಸ್ ಏನು ಹೇಳ್ತೀವಲ್ಲ, ಜಡ ಕುಂದನ್ಸ್ ಬರುತ್ತಲ್ಲ, ಸೊ ಅದನ್ನು ಹಾಕೋಬೇಕು ಅಂತ ಸಿಕ್ಕಾಪಟ್ಟೆ ಅಂದ್ಕೊಂಡಿದ್ದೆ ನಾನು. ಅದನ್ನು ಅದನ್ನೇ ಹಾಕೋಬೇಕು ಈ ಸತಿ, ಚೆನ್ನಾಗಿ ಕಾಣಿಸುತ್ತೆ. ಏಕೆಂದರೆ ನಾನು ಆ ಥರದ್ದು ಯಾವುದೂ ಹಾಕ್ಕೊಂಡಿಲ್ಲ. ಈ ಗೋಲ್ಡ್ ಕಲರ್ ಮೇಲೆ ಜಡ ಕುಂದನ್ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ ತುಂಬ ಇನ್ಸ್ಟಾಗ್ರಾಮ್ ಪೇಜಸ್ಗೆ ಮೆಸೇಜ್ ಮಾಡಿದ್ದು ಎಲ್ಲ ಕೂಡ ಪ್ರೈಸಸ್ ಹೆವಿಯಾಗಿ ಹೇಳಿದ್ರು. ಸೊ ಬೇಡ ಅಂತ ಅನಿಸ್ತು ನನಗೆ. ನಾನು ಕೂಡ ನೋಡಿದೆ ಜಡ ಕುಂದನ್ ಓನಾಗಿ ತೊಗೊಳ್ಳೋಣ, ಅದು ಕೂಡ ಹೆವಿ ಇತ್ತು ಪ್ರೈಸಸ್ಸು, ಯಾಕೋ ಬೇಡ ಅಂತ ಅನಿಸ್ತು. ಅದಕ್ಕೆ ರಾ ತೊಗೊಬಿಡೋಣ ಸುಮ್ಮನೆ, ಯಾಕೆ ಅಷ್ಟೊಂದು ಇನ್ವೆಸ್ಟ್ ಮಾಡೋದು ಅದಕ್ಕೆಲ್ಲ ಅಂತ ಅಂದ್ಬಿಟ್ಟು antique ತೊಗೊಬಿಟ್ಟಿದ್ದೀನಿ. ಹಾಗೆ ಕುಶಾಲ್ಸಲ್ಲಿ ಈ ಒಂದು ಮಾಟಿ ಕೂಡ ತರಿಸಿದೆ, ನೋಡ್ಬೋದು ನೀವು ಹೇಗೆ ಕಾಣಿಸ್ತದೆ ಇದು ಮಾಟಿ. ಇದು ಕೂಡ ಚೆನ್ನಾಗಿದೆ. ಈಗ ನನ್ನ ತಮ್ಮ ಎತ್ಕೊಬಂದ ಎಲ್ಲ, ಸೊ ತೋರಿಸ್ತೀನಿ ಹೇಗೆ ಕಾಣಿಸ್ತದೆ ಏನು ಅಂತ ಅಂದ್ಬಿಟ್ಟು ಇದನ್ನು ಕೂಡ.
ತುಂಬ ಚೆನ್ನಾಗಿದೆ antique ಫಿನಿಶಿಂಗಲ್ಲಿ ಮಾಟಿ. ಸೇಮ್ ಕುಶಾಲ್ಸಲ್ಲಿ ಚೆನ್ನಾಗೇ ಇರುತ್ತೆ ಯಾವಾಗೂ ಅಷ್ಟೇ. ವಿಶ್ವ ಎತ್ಕೊಂಡು ಬಂದ ಈಗ ಹಾಕಿ ತೊಗೊಂಬಂದಾಗಿಂದ ಹಾಕಿ ನೋಡಬೇಕು ಹಾಕಿ ನೋಡ್ಬೇಕಂತ ಅನ್ಕೋತಾನೆ ಇದ್ದೀನಿ, ಹಾಕೋಕ್ಕೆ ಆಗಿಲ್ಲ. ಎಲ್ಲರೂ ಕೂಡ ಅಲ್ಲಿ ಹೋಗಿದ್ದಾರೆ, ಇನ್ನೂ ಯಾರೂ ಬಂದಿಲ್ಲ. ಅಮ್ಮ ಅವರು ಕೂಡ ಫೋನ್ ಮಾಡಿದ್ದೆ, ಬರ್ತಾಯಿದ್ದೀನಿ ಅಂತಂದರು. ನನಗೆ ನಿದ್ದೆ ತುಂಬ ಬರ್ತಾಯಿದೆ. ಹಿಂಗೆ ಕಾಣಿಸ್ತಿದೆ, ಚೆನ್ನಾಗಿದೆ ಅಲ್ವಾ? ಇದು ಫುಲ್ ಡೀಟೇಲ್ ಆಗಬೇಕಂದ್ರೆ ನಿಮ್ಗೆ ತೋರಿಸ್ತೀನಿ. ಎಲಿಫೆಂಟ್ ಬರುತ್ತೆ ಇದೆಲ್ಲ, ಎಲಿಫೆಂಟು, ಇಲ್ಲೆಲ್ಲ ಲಕ್ಷ್ಮಿ ಆ ಥರ ಬರುತ್ತೆ. ಇದಕ್ಕೆ ಇದನ್ನು ಹಾಕ್ಕೊಳ್ಳೋದು. ನನಗೆ ಅವ್ನು ಎತ್ಕೊಂಡು ಬಂದಾಗಿಂದ ಹಾಕಿ ನೋಡಬೇಕು ಹಾಕಿ ನೋಡಬೇಕು ಅನಿಸ್ತಾನೆ ಇತ್ತು. ಸರಿ, ಹೇಗೂ ಸ್ಯಾರಿ ಎಲ್ಲ ಪ್ಲೀಟ್ ಮಾಡ್ತೀನಲ್ಲ, ಅವಾಗ ಹಾಕಿ ತೋರಿಸೋಣ, ನಿಮಗೂ ಕೂಡ ತೋರಿಸ್ದಂಗೆ ಆಗುತ್ತೆ ಅಂತ ಅಂದ್ಬಿಟ್ಟು ಸುಮ್ಮನೆ ಅದೇ. ಹೆಂಗೆ ಬರುತ್ತೋ ನೋಡಬೇಕು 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 ಅಂತ ಸಿಕ್ಕಾಪಟ್ಟೆ ಆಸೆ ಇತ್ತು ನನಗೆ. ಇಲ್ಲಿ ಚೆನ್ನಾಗಿದೆ ಅಲ್ವಾ? ಇದನ್ನು ಎಷ್ಟಿರಲ್ಲ ಮಾಡಿದ್ಮೇಲೆ ಬರುತ್ತೆ ನೀಟಾಗಿ ಈ ಥರ. ಇದಕ್ಕೆ ಇನ್ನೊಂದು ನಕ್ಲೆಸ್ ಬಂದ್ಬಿಟ್ಟು ನನ್ನ ತಂಗಿಗೆ ಹೇಳಿದ್ದೀನಿ, ಅವಳ ಹತ್ರ ಪರ್ಫೆಕ್ಟಾಗಿದೆ ಇದಕ್ಕೆ ಮ್ಯಾಚ್ ಆಗುವಂಥ ನಕ್ಲೆಸ್ಸು. ಸೊ ಅದನ್ನು ಎತ್ಕೊಂಬ ಅಂತ ಹೇಳಿದ್ದೀನಿ, ನೋಡೋಣ ಹೆಂಗಾಗುತ್ತೆ ಅಂತ. ಹೇಗಿದೆ ನನ್ನ ಒಂದು ಲುಕ್ ಕಾಣಿಸ್ತಿದೆ, ಇಯರಿಂಗ್ಸು ಚೆನ್ನಾಗಿದೆ ಅಲ್ವಾ? ಇದು ನನ್ನ ಒಂದು ಸ್ಯಾರಿ ಲುಕ್, ಚೆನ್ನಾಗಿ ಕಾಣಿಸ್ತಿದೆ. ನನಗೆ ಇದು ಒಂದೇ ಹಾಕ್ಕೊಳ್ಳೋಣ ಹಾರ ಚೆನ್ನಾಗಿ ಅನಿಸುತ್ತೆ ಅಂತ ಅಂದ್ಕೊಂಡಿದ್ದು, ಬಟ್ ಎಲ್ಲ ಬೇಡ, ಎರಡೂ ಹಾಕು ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ತಾ ಇದ್ದಾರೆ. ಇಯರಿಂಗ್ಸ್ ನೋಡಿ ಈ ಥರ ಎಲ್ಲ ಡೀಟೇಲಾಗಿ ತೋರಿಸ್ತೀನಿ ನಿಮಗೆ ಫುಲ್ ಸರ. ಆ್ಯಕ್ಚುಲಿ ಹೇಗೆ ಕಾಣಿಸ್ತಿದೆ? ಚೆನ್ನಾಗಿ ಕಾಣಿಸ್ತಿದ್ದೀನಲ್ಲ? ಬೆಳಗ್ಗೆ ಫುಲ್ ರೆಡಿ ಆದರೆ ಹೆಂಗೆ ಕಾಣಿಸ್ತೀನಿ ಅಂತ ನೋಡಬೇಕು. ಫುಲ್ ಎಕ್ಸೈಟ್ ಆಗಿದ್ದೀನಿ ನಾನು, ಹೆಂಗಾಗುತ್ತೆ ಅಂತ. ಫಂಕ್ಷನ್ ಏನೂ ಆಗದೆ ಆರಾಮಾಗಿ ಎಲ್ಲ ಸೇಫಾಗಿ ಚೆನ್ನಾಗಿ ನಡೆದ್ಬಿಟ್ರೆ ಸಾಕಪ್ಪ ಅಂತ ಅನ್ಕೋತಾ ಇದ್ದೀನಿ. ಸೊ ಬನ್ನಿ ಹೇಗಾಗುತ್ತೆ ನೋಡೋಣ. ಎಲ್ಲ ಆಯಿತು.
ಏನೋ ಮೆಹಂದಿ ಹಾಕ್ಸ್ಕೊಂಡಿಲ್ಲ, ಎರಡು ಕೈಗೂ ಕೂಡ ಮೆಹಂದಿ ಹಾಕ್ಕೋಬೇಕು. ವಿಶ್ವ ಬರಲಿ ಅಂತ ವೇಟಿಂಗು. ಸ್ಟಿಕ್ಕರ್ ತರಿಸ್ಬಿಟ್ಟಿದ್ದೀನಿ, ಅಲ್ಲೋಗಿ ಮೆಹಂದಿ ಹಾಕ್ಕೊಬರೋಣ ಅಂದ್ಕೊಂಡೆ. ಬಟ್ ಇರೋ ಕೆಲಸಗಳಲ್ಲೇ ಅದಕ್ಕೆ ಹಾಕಿ ಅಲ್ಲೋಗಿ ಮೆಹಂದಿ ಹಾಕ್ಸ್ಕೊಂಬಂದರೆ ನನಗೆ ಅದನ್ನ ಇಟ್ಕೊಳ್ಳೋ ಅಷ್ಟು ಟೈಮ್ ಇಲ್ಲ. ಸ್ಟಿಕ್ಕರ್ ತೊಗೊಂಬಂದ್ಬಿಟ್ಟಿದ್ದೀನಿ, ಅಂಗಡಿಯಲ್ಲಿ ಸ್ಟಿಕ್ ಮಾಡಿಬಿಟ್ಟು ಮೆಹಂದಿ ಹಾಕೋತೀವಲ್ಲ ಆ ಥರದ್ದು ಹಾಕೋಬಿಡೋಣ ಅಂತಂದ್ಬಿಟ್ಟು ಆಂಟಿಗೆ ಹೇಳ್ದೆ ಹಾಕು ಆಂಟಿ ಅಂತ. ಆಂಟಿ ನನಗೆ ಗೊತ್ತಾಗಲ್ಲ ಅಂತಂದರು. ಇನ್ನು ಎಂದೂ ಇಲ್ಲ, ವಿಶ್ವನೇ ಬರಬೇಕು, ಅವರೆಲ್ಲ ಮದುವೆಯಿಂದ ಬಂದಮೇಲೆ ಹಾಕ್ಕೊಳಕ್ಕಾಗಲ್ಲ. ವಿಶ್ವ ಬಂದಿದ ತಕ್ಷಣ ಎಲ್ಲ ಅಂಟಿಸ್ಬಿಟ್ಟು ಮೆಹಂದಿ ಹಾಕ್ಸ್ಕೊಂಬಿಟ್ಟು ಮಲಗಿಬಿಡ್ತೀನಿ. ಚೆನ್ನಾಗಿ ನಿದ್ದೆ ಮಾಡ್ಬೇಕು. ಎಣ್ಣೆ ಇಟ್ಕೊಳ್ಳೋಣ ಅಂದ್ಕೊಂಡೆ ತಲೆಗೆ, ತಲೆಗೆ ಸ್ನಾನ ಮಾಡಬೇಕಲ್ಲ, ಎಣ್ಣೆ ಇಟ್ಟಿಲ್ಲ, ಹಾಗೆ ಮಾಡ್ಕೋತೀನಿ. ನೋಡೋಣ ಹೆಂಗಾಗುತ್ತೆ ಅಂತ. ನಾಳೆ ಹೋಪ್ ಎಲ್ಲ ಚೆನ್ನಾಗಾಗಲಿ ದೇವ್ರೆ ಅಂತ ಕೇಳ್ಕೊಂಡು ಮಲಗ್ತೀನಿ. ಬೆಳಗ್ಗೆ ಎದ್ದು ಮತ್ತೆ ಸಿಗ್ತೀನಿ. ನನ್ನ ನನ್ನ ಸ್ಯಾರಿ ಸ್ಯಾರಿ ಹೆಂಗೆ ಕಾಣಿಸುತ್ತೆ ಏನು ಅಂತಂದ್ಬಿಟ್ಟು ಬೆಳಗ್ಗೆ ನೋಡಿ ನಾನು ಮಾಡಿರುವಂಥ ಪ್ಲೀಟಿಂಗ್ಸ್ ಹೆಂಗೆ ಬರುತ್ತೆ ಏನು ಅಂತಂದ್ಬಿಟ್ಟು ಚೆನ್ನಾಗಿ ಬರುತ್ತೆ ಹೋಪ್. ವಿಶ್ವ ಎಲ್ಲ ಸ್ವಲ್ಪ ಐಡಿಯಾಸ್ ಕೊಟ್ಬಿಟ್ಟು ಹೋದ, ಅವನು ಕೂಡ ಒಂದಷ್ಟು ವೀಡಿಯೋಸ್ ನೋಡಿದ್ದ. ಈಗ ಇದನ್ನು ಇಟ್ಬಿಟ್ಟು ಮಲ್ಗೋದು.
ಇದಾಗಿತ್ತು ಇವತ್ತಿನ ವಿಡಿಯೋ. ಎಲ್ಲರಿಗೂ ಕೂಡ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಅಂತ ಹೇಳ್ತಾ ಹೋಗಿ ಬರೋಣ. ಬಾಯ್ ಬಾಯ್.